ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ಟೊಯೋಟೊ ಇನೋವಾ.
ಹೌದು.
ಏನೈತ್ರಿ ವರ್ಷನ್ ಇದು?
V option sir.
V ಆಪ್ಷನಾ?
ಹೌದು ಹೌದು.
ಏನೈತ್ರಿ ಮಾಡಲ್ಲು?
ಮಾಡಲ್ ಬಂದ್ಬಿಟ್ಟು 2011.
2011 ಮಾಡಲ್ಲು?
ಹಾಂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Ownership third.
3rd Owner. ತಾವು ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
ಕಿಲೋಮೀಟ್ರ್ 1.5 ಲಕ್ಷ.
1,50,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್, ಜೆನ್ಯೂನ್ ರನ್ನಿಂಗ್.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದಾರ?
ಹೌದು ಹೌದು.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಎಲ್ಲ ಒಂದು 80% ಇದೆ ಸರ್.
80% ತನಕ ಟೈರ್ ಐತ್ರಾ?
ಹೌದು ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ A to Z condition ಇದೆ, ಒಂದು ಒಂದು ರಿಪ್ಲೇಸ್ಮೆಂಟ್ ಇಲ್ಲ.
ಓಕೆ.
ಒರಿಜಿನಾಲಿಟಿಯಲ್ಲೇ ಉಂಟು, ಡೋರು, ಗ್ಲಾಸ್, ಗಮ್ಮು ಎಲ್ಲ.
ಹ್ಞೂ ಹ್ಞೂ ಇಂಜನ್ ಬಂದ್ಬಿಟ್ಟು ಸೀಲ್ಡ್ ಇಂಜನ್ ಇರೋದು?
ಹಾಂ, ಸೀಲ್ಡ್ ಇಂಜಿನ್. Engine smooth, engine ಮಟ್ಟಿಗೆ ಮಾತಾಡಲಿಕ್ಕಿಲ್ಲ.
ಹಾಂ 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 ಓಕೆ.
1.5 ಲಕ್ಷ ಓಡಿದಲ್ಲ.
ಹಾಂ ಹಾಂ.
ಗಾಡಿ ಹಾಗೆ ಉಂಟು.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟುಕರಿ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಮಿರರ್ ಗ್ಲಾಸ್ ಮತ್ತು ಕ್ರ್ಯಾಚಸ್ಸು ಈ ಥರ ಏನೂ ಇಲ್ಲ ಸರ್?
ಇಲ್ಲ ಇಲ್ಲ.
ಪ್ರಾಬ್ಲಮ್ಮು?
ಏನಿಲ್ಲ, ಬಂಪರಲ್ಲಿ ಒಂದು ಸ್ವಲ್ಪ ಸ್ಕ್ರ್ಯಾಚಸ್ ಇದೆ ಸಣ್ಣದರಲ್ಲಿ, ಅದು ಕಾಣ್ತದೆ ಅದು ಫೋಟೋದಲ್ಲೇ.
ಹ್ಞೂ ಹ್ಞೂ ಹ್ಞೂ.
ಅದು ಬಿಟ್ಟರೆ ಬೇರೆ ಏನಿಲ್ಲ.
ಅದು ಬಿಟ್ಟರೆ ಮೇಜರಾಗಿ ಏನೂ ಆಗಿಲ್ಲ?
ಏನಾಗಿಲ್ಲ, ಹೇಗೆ ಇದೆ ಹಾಗೆ ಉಂಟು, ಫೋಟೋದಲ್ಲಿ ಹೇಗೆ ಕಾಣ್ತದೆ ಹಾಗೆ.
ಓಕೆ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪ್, ನಿಮ್ಮ ಕೈಯಲ್ಲಿ ಮಾತ್ರ ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಏನು ಏನೇನು ಪ್ರಾಬ್ಲಮ್ ಇಲ್ಲ, ಡಾಕ್ಯುಮೆಂಟ್ ಎಲ್ಲ ಅಪ್ಡೇಟ್ ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಉಂಟು, ಅದು ಕಟ್ಟಿ ಕೊಡ್ಬೋದು ಸರ್.
ನೀವು ಕಟ್ಕೊಡ್ತೀರಾ?
ಹಾಂ, ಫ್ರೆಶ್ ಕಟ್ಟಿ ಕೊಡೋದು.
ಓಕೆ, FC ಎಷ್ಟು ವರ್ಷ ತನಕ ಐತ್ರಿ?
FC ಇದೆ ಸರ್, 11 ಅಲ್ಲ.
ಹ್ಞೂ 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 ಓಕೆ, ಇನ್ನೊಂದು ಒಂದು 2 ವರ್ಷ ಇದೆಯಾ?
2 ವರ್ಷನೇ ಇದೆ, ಹೌದು.
ಹ್ಞೂ ಓಕೆ, ತಮ್ಮ ಕೈಯಲ್ಲಿ ಮೈಲೇಜಲ್ಲಿ ಏನು ಬರ್ಬೋದು?
ಮೈಲೇಜ್ ನಾವು 12 ಮೈಲೇಜ್ ಕೊಡೋದು, 12.
12ರ ತನಕ ಬರ್ತೈತ್ರಾ?
ಹೌದು ಹೌದು.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ಏನೇನು ಐತ್ರಿ?
ಅದು AC, power steering, power window ಮತ್ತು LCD extra fitting ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
LCD ಇದು ಉಂಟಲ್ಲ ಡಿಸ್ಪ್ಲೇ.
ಓಕೆ.
ಟಚ್ ಸ್ಕ್ರೀನ್ ಅದೊಂದಿದೆ.
ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಏರ್ ಬ್ಯಾಗ್ ಆಗಿರ್ಬೋದು, ಸೆಂಟ್ರಲ್ ಲಾಕು.
ಬ್ಯಾಕ್ ವೈಪರ್. ಹಾಂ, ರಿವರ್ಸ್ ಕ್ಯಾಮರಾ ಆ್ಯಡ್ ಮಾಡಿಲ್ಲ.
ಆ್ಯಡ್ ಮಾಡಿಲ್ವಾ?
ಇಲ್ಲ ಇಲ್ಲ.
ಓಕೆ ಸರ್, ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಕಂಪ್ನಿ ಫಿಟೆಡ್ ಏನೇನೋ ಬಂದಿತ್ತು ಎಲ್ಲ ವರ್ಕಲ್ಲಿ ಇರುವಂಥದ್ದು?
ಹಾಂ, ಬರ್ತದೆ, ಏರ್ ಬ್ಯಾಗ್ ಎಲ್ಲ ಬರ್ತದೆ ಸರ್.
ಹ್ಞೂ ಹ್ಞೂ ವರ್ಕಲ್ಲಿ ಇರುವಂಥದ್ದು.
ಎಲ್ಲ ವರ್ಕಿಂಗ್, ಹಾಂ.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ತಾವು ಪ್ರೈಜು?
635 ಹಾಕಿದ್ದೇನೆ, ಮತ್ತು ಹೆಚ್ಚು ಕಮ್ಮಿ ಕೊಡ್ಬೋದು. ಇನ್ಸೂರೆನ್ಸು ಕಟ್ಟಿ ಕೊಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಮಾಡಿ ಕೊಡ್ಬೋದು.
ಓಕೆ, ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಐತ್ರಿ ಇದು, grey colour Toyota Innova V options.
ಹೌದು.
ಓಕೆ, ತಾವು 3rd Owner ಆಗಿದ್ದಾರೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ. 6,35,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡಿಕೊಡ್ತೀರಾ?
ಒಂದು 6 ಲಕ್ಷ ಎಲ್ಲ ಹೇಳ್ತೇನೆ ಫೈನಲ್. ಮತ್ತೆ ಬಂದರೆ ಹೆಚ್ಚು ಕಮ್ಮಿ ಮಾಡ್ಬೋದು.
ಫೈನಲ್ ರೇಟು?
ಇನ್ಸೂರೆನ್ಸ್ ಕಟ್ಟಿ ರೇಟ್ ಏನಾದರೂ ಮಾತಾಡಿ, ನಿಮ್ಮ ಕಡೆ ಕೂತ್ರೆ ಮಾತಾಡಿ ಮಾಡಿ ಕೊಡ್ಬೋದು.
ಹ್ಞೂ ಹ್ಞೂ ಓಕೆ, ಫೈನಲ್ ರೇಟ್ ತಾವು ಕೊಡೋದು 6 ಲಕ್ಷ ಹೇಳಕತ್ತೀರ. ಹತ್ತಿರ ಬಂದರೆ ಇನ್ನೂ ಮಾತುಕತೆ ಮ್ಯಾಗೆ ಆಚೆ ಈಚೆ ಮಾಡಿ ಕೊಡ್ತೀರಾ, ಅದರಲ್ಲಿ ಕೂಡ ಇನ್ಶೂರೆನ್ಸ್ ಇನ್ಕ್ಲೂಡಿಂಗ್ ಕಟ್ಟಿ?
ಹಾಂ. ಹಾಂ, ಕರೆಕ್ಟ್.
ಓಕೆ ಸರ್.
ಇನ್ಸೂರೆನ್ಸ್ ಕಟ್ಟಿ CC ತೆಗಿಲಿಕ್ಕಿದ್ರೆ CC ತೆಗೆದು ಕೊಡ್ಬೋದು.
ಓಕೆ ಸರ್, ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹೌದೌದು, ಆರಾಮಾಗಿ ಓಡಿಸ್ಬೋದು.
ಅದೇ ಕ್ಲಿಯರ್ ನಿಮ್ಮ ಕೈಯಲ್ಲಿ ಮಾತ್ರ ಸ್ಮೂತ್ ಇಂಜನ್ ಐತ್ರಿ?
ಹಾಂ, ಇಂಜಿನಲ್ಲಿ ಮಾತಾಡಲಿಕ್ಕಿಲ್ಲ, ಸ್ಮೂತ್ ಇದೆ.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಲೊಕೇಶನ್ ಪುತ್ತೂರು.
ಪುತ್ತೂರು ಟೌನಾ?
ಹೌದೌದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ, ಖಂಡಿತ ಖಂಡಿತ sir.
Okay, thank you sir.
ಆಯ್ತು.